ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಮೇಲೂರು ಗ್ರಾಮದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಶಿಡ್ಲಘಟ್ಟ. ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕಲಿಸೋದು ಬಹಳ ಮುಖ್ಯವಾಗಿದೆ. ಹೆತ್ತವರು, ಗುರುಗಳು ಮತ್ತು ಹಿರಿಯರನ್ನ ಗೌರವಿಸೋದು ಉತ್ತಮ ದೇಶದ ನಿರ್ಮಾಣಕ್ಕೆ ಸಹಾಯ ಮಾಡ್ತದೆ ಅಂತ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಮಾತಾ ಬಿ ಮಂಜಮ್ಮ ಜೋಗತಿ ಹೇಳಿದರು. ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮತ್ತು ಕನ್ನಡ ರೈತ ಯುವಕರ ಸಂಘ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ದೇವರು ಎಲ್ಲೆಡೆಯಲ್ಲ, ನಾವು ಮಾಡುವ ಪ್ರಾಮಾಣಿಕ ಕೆಲಸವೇ ದೇವ್. ಒಳ್ಳೆಯ ಉದ್ದೇಶ ಮತ್ತು ದಕ್ಷತೆಯಿಂದ ಮಾಡುವ ಕೆಲಸದಲ್ಲಿ ದೇವರನ್ನ ಕಾಣಬಹುದು ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿದ ಅವರು, ಪ್ರತಿ ಜನರಲ್ಲೂ ಆತ್ಮಸಾಕ್ಷಿ ಇರ್ತದೆ. ಯಾರಿಗೂ ಭಯಪಡದಿದ್ರೂ ನಮ್ಮ ಆತ್ಮಸಾಕ್ಷಿಗೆ ನಂಬಿಕಸ್ಥರಾಗಬೇಕು. ಅದು ತಪ್ಪು ಸರಿ ಮಧ್ಯೆ ನಿರ್ಧಾರ ಮಾಡಲು ಸಹಾಯ ಮಾಡ್ತದೆ. ಈ ಪ್ರಜ್ಞೆಯಿಂದ ಯಾರು ತಪ್ಪು ಮಾಡಲಾರರು ಅಂತ ತಿಳಿಸಿದ್ರು. ಮಕ್ಕಳಿಗೆ ಅವರು ಸಲಹೆ ನೀಡಿದ್ದು, ಸಮಯ ಪ್ರಜ್ಞೆ ಬೆಳೆಸ್ಕೊಳ್ಳಿ, ಹೆತ್ತವರು ಮತ್ತು ಗುರುಗಳನ್ನು ಗೌರವಿಸಿ, ನಿಮ್ಮ ಜೀವನಕ್ಕೆ ಗುರಿ ಹೊಂದಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ, ಇವುಗಳಿಂದ ಉತ್ತಮ ಸಮಾಜ ಮತ್ತು ಉತ್ತಮ ದೇಶ ನಿರ್ಮಾಣವಾಗ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಮಕ್ಕಳು ತಂದೆ ತಾಯಿ ಮತ್ತು ಗುರುಗಳನ್ನ ದೇವರ ಸಮಾನವಾಗಿ ಕಾಣಬೇಕು. ಅವರ ಮಾರ್ಗದರ್ಶನದಲ್ಲಿ ನಡೆದುಕೊಂಡ್ರೆ ಜೀವನ ಉತ್ತಮವಾಗ್ತದೆ. ನಮ್ಮ ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಈಗ ಜಗತ್ತಿನ ಗಮನ ಸೆಳೀತಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೆಂಗಳೂರನ್ನ ಅಂತಾರಾಷ್ಟ್ರೀಯ ನಗರವನ್ನಾಗಿ ಘೋಷಿಸಿರೋದು ಗೌರವದ ವಿಷಯ ಅಂದರು. ಅವರು ಇದರಿಂದ ಜಾಗತಿಕ ಹೂಡಿಕೆಗಳು ಹೆಚ್ಚಾಗಿ ಬೆಂಗಳೂರಿನ ಅಭಿವೃದ್ಧಿಗೆ ಪ್ರೋತ್ಸಾಹ ದೊರಕಲಿದೆ ಅಂತ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ನವಜೀವನ ಸೇವಾ ಸಂಘದ ಅಧ್ಯಕ್ಷ ಮುನಿರಾಜು ಮತ್ತು ಸಮಾಜ ಸೇವಕ ಎಚ್ ವಿ ರಾಮಕೃಷ್ಣಪ್ಪ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ದೇಶಕ ಪಿ ಶೇಷಾದ್ರಿ, ನಟ ನಾಗೇಂದ್ರ ಪ್ರಸಾದ್, ಹಾಸ್ಯ ನಟ ಉಮೇಶ್, ಖ್ಯಾತ ವೈದ್ಯ ಡಾಕ್ಟರ್ ಟಿಎಚ್ ಆಂಜಿನಪ್ಪ, ಸಾಹಿತಿ ಡಾಕ್ಟರ್ ರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ರಮೇಶ್ ಮತ್ತು ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಹೇಳಿದರೆ ದಿನಕ್ಕೊಂದು ಚೇಪೆ ಹಣ್ಣು ತಿನ್ಬೇಕು. ಒಂದು ಸೀಬೆ ಹಣ್ಣು, ಒಂದು ಚೇಪೆ ಹಣ್ಣು ಆರು ಆಪಲ್ಗೆ ಸಮಾನ. ನಾನು ಸರ್ಜನ್ ಹೇಳ್ತೀನಿ, ನನ್ನ ಮಾತನ್ನು ನಂಬಡ್ರಿ. ಎಲ್ಲೋ ಒಂದ್ ಕಡೆ ಚೇಪೆ ಹಣ್ಣು ತಿನ್ನೋದಕ್ಕೂ ಗೊಣ್ಣೆ ಸುರಿಯೋದಕ್ಕೂ ಗೋಕುಲಾಷ್ಟಮಿಗೂ ಇಮಾಂಸ ಹಳ್ಳಿ ಕಡೆ ಹೇಳ್ತಾರೆ, ಎಮ್ಮೆ ದನಕ್ಕೆ ಜ್ವರ ಬಂದ್ರೆ ಎಮ್ಮೆ ಬರೆ ಎಳಿತಾರೆ ಅಂತ. ಗೊಣ್ಣೆ ಸುರಿಯುವ ಕಾಲದಲ್ಲಿ ಚೇಪೆ ಹಣ್ಣು ಹುಟ್ಟುತ್ತೆ. ಚೇಪೆ ಹಣ್ಣು ತಿನ್ನೋದ್ರಿಂದ ಗೊಣ್ಣೆ ಸುರಿಯಲ್ಲ. ಇದು ವಿಜ್ಞಾನ. ವಿಜ್ಞಾನವನ್ನು ನೀವು ಮಕ್ಕಳು ಚೆನ್ನಾಗಿ.
ಈ ಪ್ರಕ ಈ ವರ್ಷ ಹೆಸರಿಗೆ ಬಂದ್ಬಿಟ್ಟಿದೀವಿ ಅಂತ ನನಗೆ ಯಾವಾಗ್ಲೂ ಏನ್ ಅನ್ಸಂದ್ರೆ, ಕನ್ನಡ ಉಳಿಸಕ್ಕೆ ಏನ್ ಮಾಡ್ಬೇಕು? ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಂದು ಮಾತು ಹೇಳಿದ್ರು, ಕನ್ನಡಕ್ಕಾಗಿ ಹೋರಾಟಗಳು ಬೇಕಿಲ್ಲ, ಕನ್ನಡಿಗರು ಕನ್ನಡ ಮಾತನಾಡಿದರೆ ಸಾಕು ಅಂತ. ನಾವೆಲ್ಲ ಕನ್ನಡ ಮಾತಾಡಿದ್ರೆ ಸಾಕು. ಈಗೇನ್ ಕನ್ನಡ ಮಾತಾಡ್ತಾ ಇದೀವಲ್ಲ ಅಂದ್ರೆ ನನಗನ್ಸೋದೇನು ಅಂದ್ರೆ ಅಷ್ಟೇ ಸಾಲದು. ನಾನು ಹೋದಲ್ಲೆಲ್ಲ ಒಂದು ವಿಚಾರ ಹೇಳ್ತೀನಿ, ಈ ಊರಲ್ಲಿ ಅನೇಕ ಹಿರಿಯರಿದ್ದಾರೆ.
ಮುಂದಿನ ತಲೆಮಾರಿಗೆ ಆ ಹಿರಿಯರ ಜನಪದ ನುಡಿ.
ಸಂಸ್ಕಾರ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ. ನಾವೇನ್ ಇವತ್ತು ನಮ್ಮ ಮಕ್ಕಳನ್ನ ಆಡ್ಕೊಂಡಿದೀವಿ, ಇವತ್ತು ಎಷ್ಟು ಜನ ಮಕ್ಕಳಿದ್ದಾರೆ, ಮಕ್ಕಳಿಗೆ ಸಂಸ್ಕಾರ ಕೊಡದೆ ಇದ್ರೆ ಜೀವನನೇ ಅಲ್ಲ. ಇವತ್ತು ಮಕ್ಕಳನ್ನ ಹಡಿಯೋದು ಹಂದಿನೂ ಹೊಡಿತೈತಿ, ನಾಯಿನೂ ಹಾಕ್ತೈತಿ, ದನ ಕರುಗಳು ಹಾಕ್ತಾವ. ಆದ್ರೆ ಆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಐತಲ್ಲ ಐತಲ್ಲ ಅದು ಬಹಳ ದೊಡ್ಡ ವಿಚಾರ. ಇವತ್ತು ಬಾಬು ಅವರ ಹೆಂಡತಿಗೂ ಬಾಬು ಅವರಿಗೂ ಅವರ ತಂದೆ ತಾಯಿ ಕೊಟ್ಟಂತ ಸಂಸ್ಕಾರದಿಂದ ಮನೆಗೆ ಬಂದ ಅತಿಥಿಗಳಿಗೆ ಗೌರವ ಆತಿಥ್ಯವನ್ನ ಕೊಟ್ಟರು. ಅದು ಸಂಸ್ಕಾರದ ಒಂದು ಅಂತ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡಬೇಕು. ನೀವೆಲ್ಲಿ ಕೊಡ್ತೀರ ಅಂತ ಸಂಸ್ಕಾರವನ್ನ? ನಮ್ಮ ಜೊತೆ ಬಿಟ್ರೆ ಸಾಕಪ್ಪ, ನಮ್ಮನ್ನ ಟಿವಿ ನೋಡಕ್ ಬಿಟ್ರೆ ಸಾಕು, ನಮ್ಮನ್ನ ಮಾತಾಡಕ್ ಬಿಟ್ರೆ ಸಾಕು ಅಂತ ಒಂದ್ ಮೊಬೈಲ್ ಕೊಟ್ಟು ಒಂದು ರೂಮ್ನಾಗ ಹಾಕಿ ಕೈ ಬಿಟ್ಟು ಬಿಡ್ತಾರೆ. ಅವ್ರು ಏನೆಲ್ಲ ಮಾಡ್ತೇವೆ, ಆ ಮೊಬೈಲ್ ಕೊಟ್ಟು ಆ ಮಕ್ಕಳನ್ನ ದೊಬ್ಬಿಡ್ತೀರಿ. ನೀವು ನಡ್ರಿ ಅಲ್ಲಿ ರೂಮ್ನಾಗ ಕುತ್ಕೊಂಡು ಆಟ ಆಡ್ರಿ, ಆ ಮೊಬೈಲ್ ನೋಡ್ರಿ, ಟಿವಿ ನೋಡ್ರಿ ಅಂತ ಬಿಟ್ಬಿಡ್ತೀರಿ. ದಯವಿಟ್ಟು ತಾಯಂದ್ರೆ ತಂದೆಗಳೇ, ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡ್ಬೇಡ್ರಿ. ದಯವಿಟ್ಟು ಮೊಬೈಲ್ ಅನ್ನ ಕೊಡ್ಬೇಡ್ರಿ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಲ್ಲಿ ಮೊಬೈಲ್ ನೋಡಿದಂತ ಮಕ್ಕಳು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸಾವಿರ ಮಕ್ಕಳು ಕಣ್ಣನ್ನ ಕಳ್ಕೊಂಡಿದ್ದಾರೆ. ಇಪ್ಪತ್ತೆಂಟು ಸಾವಿರ ಮಕ್ಕಳು ಕಣ್ಣನ್ನ ಕಳ್ಕೊಂಡಿದ್ದಾರೆ. ಅದು ಮೈಸೂರು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರು ಜನ ಹುಡುಗರು ಕಣ್ಣನ್ನ ಕಳ್ಕೊಂಡಿದ್ದಾರೆ. ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡ್ಬೇಡ್ರಿ. ಯಾವ ಮಕ್ಕಳು ಮೊಬೈಲ್ ಅನ್ನ ಹಿಡ್ಕೊಂಡು ತಲೆ ತಗ್ಸಿ ಚಾಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೋ ಜೀವನ ಪರ್ಯಂತ ತಲೆ ಎತ್ತೋದಿಲ್ಲ ಅವರು, ಜೀವನ ಪರ್ಯಂತ ತಲೆ ಎತ್ತೋದಿಲ್ಲ. ಅದೇ ಇವಾಗ ಒಂದೊಂದು ಪತ್ರಿಕೆ ಏಳು ರೂಪಾಯಿ ಆಗಿದಾವು, ಆರು ರೂಪಾಯಿ ಇದಾವು. ಒಂದೊಂದು ಪತ್ರಿಕೆಯನ್ನು ತಗೊಂಡು ಮಕ್ಕಳಿಗೆ ಓದಕ್ ಕೊಡ್ರಿ. ಮೊದಲು ಮಕ್ಕಳಿಗೆ ಪತ್ರಿಕೆಯನ್ನು ಓದೋದಕ್ಕೆ ಶುರು ಮಾಡ್ರಿ. ಮಕ್ಕಳು ಪತ್ರಿಕೆಗಳನ್ನು ಓದ್ಲಿ, ಸಾಧಕರ ಪುಸ್ತಕಗಳನ್ನು ಓದ್ಲಿ, ಶರಣಾದಿ ಶರಣರ ಪುಸ್ತಕಗಳನ್ನು ಓದ್ಲಿ, ವಚನಗಳನ್ನ ಓದ್ಲಿ. ಬಸವಣ್ಣರ ವಚನ ಆಗಿರ್ಬೋದು, ಆತ್ಮಾದೇವಿ ವಚನ ಆಗಿರ್ಬೋದು, ಬೇಕಾದಂತ ಸಾಧಕರು ಇರ್ತಾರೆ. ಅಂತ ವಚ ಅಂತರ ಚರಿತ್ರೆಗಳನ್ನು ಓದೋದಕ್ಕೆ ಕೊಡ್ರಿ. ನಾನು ಯಾಕೆ ಓದಕ್ ಕೊಡ್ರಿ ಅಂತ ಹೇಳ್ತೀನಿ ಅಂದ್ರೆ, ನಾನು ಎಸ್ ಎಸ್ ಎಲ್ ಸಿ ಓದಿ ಫೇಲ್ ಆಗಿರೋದು ಸೈನ್ಸು ಇಂಗ್ಲಿಷು ಎರಡು ಸಬ್ಜೆಕ್ಟ್ ಹೋಗಿರೋ ಮಂಜಮ್ಮ ಹೋಗ್ತೀನಿ ನಾನು.
ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಯೊಂದಿಗೆ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ.
ಪರ್ಸೆಂಟ್ ಮೀಸಲಾತಿ ಕೊಟ್ಟಿದೆ. ಮೂರ್ನಾಲ್ಕು ಜನ ನಮ್ಮ ಕರ್ನಾಟಕದಲ್ಲಿ ಟೀಚರ್ ಆಗಿದ್ದಾರೆ, ಮೂರ್ನಾಲ್ಕು ಜನ ನಮ್ಮ ಕರ್ನಾಟಕದಲ್ಲಿ ಪೊಲೀಸರಾಗಿದ್ದಾರೆ. ಇಷ್ಟು ದಿವಸ ನಾವು ಹೊರ ರಾಜ್ಯದಲ್ಲಿ ಕೇಳ್ತಿದ್ವಿ, ನಮ್ಮ ಕರ್ನಾಟಕದಲ್ಲಿ ಒಂದ್ ಎಂಟು ಜನ ಆ, ಸರ್ಕಾರಿ ನೌಕರಿಯನ್ನು ತಗೊಂಡಿದ್ದಾರೆ. ನಿಮ್ಮ ಮಕ್ಕಳು ನಂತರ ಆದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿದ್ರೆ ಕೊಟ್ರೆ ಅವ್ರ ಬದುಕನ್ನು ಅವ್ರು ಕಟ್ಕೊಳ್ತಾರೆ. ನನಗಿವತ್ತು ನನ್ನ ತಂದೆ ತಾಯಿ ಎಸ್ ಎಸ್ ಎಲ್ ಸಿ ಓದಿಸಿದಕ್ಕೋಸ್ಕರನೇ ನಾನು ಯಾವ ಕೆಟ್ಟ ಕೆಲ್ಸಕ್ಕೆ ಹೋಗ್ಲಿಲ್ಲ, ನಾನು ಭಿಕ್ಷೆ ಬೇಡಕ್ ಹೋಗ್ಲಿಲ್ಲ. ನನ್ನ ತಂದೆ ತಾಯಿ ನನ್ನನ್ನು ಹೊರಗೆ ಹಾಕಿದಾಗ ಬೆಳಗ್ಗೆ ಐದು ಕೆಜಿ ಇಡ್ಲಿ ಮಾಡಿ ಪುಟ್ಟೆಗೆ ತುಂಬಿಕೊಂಡು ಟಿಫನ್ ಬಾಕ್ಸ್ನ ಚಟ್ನಿ ತುಂಬಿಕೊಂಡು ಊರೊಳಗೆ ಹೋಗಿ ಮಾರ್ಕೊಂಡ್ ಬರ್ತಿದ್ದೆ. ಒಂದ್ ರೂಪಾಯಿ ನಾಲ್ಕು ಇಡ್ಲಿ. ನನ್ನ ತಂದೆ ತಾಯಿ ನನ್ನನ್ನು ಹೊರಗೆ ಹಾಕಿದಾಗ ಅಡ್ಡದಾರಿ ಹಿಡಿಬಾರ್ದಂತ ಒಂದ್ ರೂಪಾಯಿ ನಾಲ್ಕು ಇಡ್ಲಿ ಮಾರ್ಕೊಂಡ್ ಬರ್ತಿದ್ದೆ. ಬಂಧುಗಳೇ, ಜೀವನ ಒಂದೇ ಸಮನಾಗಿರೋದಿಲ್ಲ. ಒಂದ್ ರೂಪಾಯಿಗೆ ಇಡ್ಲಿ ನಾಲ್ಕು ಮಾರಿದವಳು ನಾನೇ. ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪದ್ಮಶ್ರೀ ತಗೊಳಕ್ ಹೋಗುವಾಗ ಏರ್ಪೋರ್ಟ್ ಅಲ್ಲಿ ಇನ್ನೂರ ಹದಿನೆಂಟು ರೂಪಾಯಿ ಕೊಟ್ಟು ಇಡ್ಲಿ ಮೂರು ತಿಂದವಳು ನಾನೇ. ಇನ್ನೂರ ಹದಿನೆಂಟು ರೂಪಾಯಿಗೆ ಮೂರು ಇಡ್ಲಿ ತಿಂದವಳು ನಾನೇ. ನಾಲ್ಕು ಮಾರಿದವಳು ಒಂದ್ ರೂಪಾಯಿಗೆ ನಾನೇ. ಇನ್ನೂರ ಹದಿನೆಂಟು ರೂಪಾಯಿ ಕೊಟ್ಟು ಮೂರು ಇಡ್ಲಿ ತಿಂದವಳು ನಾನೇ. ಹಂಗಾಗಿ ಬದುಕು ಶಾಶ್ವತವಲ್ಲ ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ರಿ, ಅವ್ರು ಹೊರಗೆ ಹಾಕ್ಬೇಡ್ರಿ. ಆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಕೊಟ್ರೆ ಅವರೊಂದು ದಿನ ಮುಂದೊಂದು ದಿನ ಮಂಜಮ್ಮನ ತರ ಸಾಧಕರಾಗ್ತಾರೆ ಅಂತ ನಾನು ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ. ಸಾಧಕರಾಗ್ತಾರೆ ಅಂತ ಹೇಳಿ ಕೇಳ್ತೀನಿ.
ಅರವತ್ತೊಂಬತ್ತನೆಯ ಕನ್ನಡದ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ವಿಶೇಷವಾದ ದಿನ ನಮ್ಮ ಭಾರತ ದೇಶಕ್ಕೆ. ಎಪ್ಪತ್ತೈದು ವರ್ಷಗಳ ಕಳೆದು ಇವತ್ತು ಎಪ್ಪತ್ತಾರನೇ ವರ್ಷಕ್ಕೆ ನಾವು ಸಂವಿಧಾನ ರಚನೆ ಆದಂಥ ದಿನ ಇವತ್ತು ನವೆಂಬರ್ ಇಪ್ಪತ್ತಾರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ನಾಡಿನಲ್ಲಿರ್ತಕ್ಕಂಥ ಏಳು ಕೋಟಿ ಜನಗಳ ಒಂದು ನೆಮ್ಮದಿಗೆ, ಈ ನಾಡಿನ ಒಂದು ಸುಭಿಕ್ಷಕ್ಕಾಗಿ ಹೋರಾಟಗಳು ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ನಾವು ಈ ಸಂದರ್ಭದಲ್ಲಿ, ಇವತ್ತು ನಮ್ಮ ಕನ್ನಡ ನಾಡು, ನಮ್ಮ ಕರ್ನಾಟಕ ರಾಜ್ಯ ಇಡೀ ಜಗತ್ತಿನಲ್ಲೇ ಇವತ್ತು ಅತ್ಯಂತ ಉನ್ನತ ಸ್ಥಾನ, ಅತ್ಯಂತ ಸುಭಿಕ್ಷವಾಗಿರ್ತಕ್ಕಂಥ ರಾಜ್ಯ ಯಾವುದಾದರೂ ನಮ್ಮ ಜಗತ್ತಿನಲ್ಲಿದ್ರೆ ಅದು ನಮ್ಮ ಕನ್ನಡ ನಾಡು ಅಂತ ನಾವು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೇಕಾಗ್ತದೆ. ಸಂಘ ಮತ್ತು ನಮ್ಮ ಕನ್ನಡ ರೈತ ಯುವಕರ ಸಂಘ ಸೇರಿ ಈ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷ ಆಗಿದೆ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಂತ ನನ್ನ ಗಮನಕ್ಕೆ ತಂದಾಗ ನಾನು ಅವ್ರ ಒಂದು ಮಾತು ಹೇಳಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಶಿಡ್ಲಘಟ್ಟ ಶಾಸಕರು ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಮೇಲೂರು ರವಿಕುಮಾರ್ ಅಂದ್ರೇನೆ ಗೊತ್ತಾಗೋದು. ಈ ಊರು, ಈ ಮೇಲೂರಿಗೆ ಬಹಳಷ್ಟು ಇತಿಹಾಸ ಇರ್ತಕ್ಕಂಥ ಈ ಮೇಲೂರು ಗ್ರಾಮ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮಹಾರಾಜರು ಬಂದು ಈ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಇತಿಹಾಸ ಇದೆ. ಅದೇ ರೀತಿ ಇವತ್ತು ನಮ್ಮ ಪ್ರಾಥಮಿಕ ಪ್ರೌಢ ಶಾಲೆ ಸಹ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಾರಂಭ ಆಗಿರುವಂತಹ ಒಂದು ಇತಿಹಾಸ ಇರ್ತಕ್ಕಂಥ ಗ್ರಾಮ. ಇವತ್ತು ಈ ಒಂದು ಗ್ರಾಮದಲ್ಲಿ ಏಕಕಾಲದಲ್ಲಿ ಎರಡು ಎಂ ಎಲ್ ಸಿಗಳು, ಒಂದು ನಮ್ಮ ನಂಜುಂಡಪ್ಪನವರು, ಇನ್ನೊಬ್ರು ಮತ್ತು ನಮ್ಮ ಚನ್ನಪ್ಪನವರು ಏಕಕಾಲದಲ್ಲಿ ಎಂ ಎಲ್ ಸಿಗಳಾದಂತಹ ಊರಿದು. ಇವತ್ತು ನಾವು ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕು. ಈಗ ಮೇಲೂರಿನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳಾಗಬೇಕು, ಅದಾದ್ಮೇಲೆ ಮಾಡೋಣ ಅಂತ ನಾನು ನಮ್ಮ ಸ್ನೇಹಿತರ ಗಮನ ತಂದೆ. ಆದ್ರೂ ಅವ್ರು ಮುಂದುವರೆದ್ಬಿಟ್ಟಿದ್ರು ಕಾರ್ಯಕ್ರಮ ಮಾಡ್ಬೇಕಂತೇಳಿ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಇವತ್ತು ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಏನ ಪ್ರಸ್ತಾವನೆ ಅಂದ್ರೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ವಿಶೇಷವಾಗಿ ನಾಡಪ್ರಭು ಕಟ್ಟಿರ್ತಕ್ಕಂಥ ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ನಗರ, ಅಂದ್ರೆ ಇಂಟರ್ನ್ಯಾಷನಲ್ ಸಿಟಿ ಅಂತ ಇವತ್ತು ಘೋಷಣೆ ಮಾಡ್ಬೇಕಂತ ಅವ್ರು ಈಗಾಗಲೇ ಒಂದು ನಮ್ಮ ರಾಜ್ಯದ ಬಗ್ಗೆ ಹೆಚ್ಚಿನ ಒಲವನ್ನ ಈ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು, ಇವತ್ತು ಹೊರದೇಶಗಳಲ್ಲಿ ಇವತ್ತು ಹೂಡಿಕೆ ಮಾಡಬೇಕಾದ್ರೆ ಸೂಕ್ತವಾಗಿರ್ತಕ್ಕಂಥ.